ರಾಜ್ಯದಲ್ಲಿ ಮತ್ತೆ ಮುನ್ನೆಲೆಗೆ ಬಂತು ಕೊಟ್ಟ ಮಾತಿನಂತೆ ನಡೆಯಬೇಕು ಎಂಬ ಘೋಷಣೆ. ಎಷ್ಟು ದಿನ ಇರ್ತೀನಿ ಗೊತ್ತಿಲ್ಲ ಎಂದ ಸಿದ್ದು ಸಿಎಂ ಸ್ಥಾನ ತ್ಯಾಗ ಮಾಡುವ ಮುನ್ಸೂಚನೆ ಕೊಟ್ರ. ನುಡಿದಂತೆ ನಡೆದವರನ್ನ ನಾಯಕ ಎನ್ನುತ್ತಾರೆ, ಕೊಟ್ಟ ಮಾತನ್ನ ನೆನಪಿಸಿದ್ರ ಡಿಸಿಎಂ ಡಿಕೆಶಿ. ಕೈ ಹೈಕಮಾಂಡ್ ಕರೆಗೆ ಕಾಯುತ್ತಿರುವ ಉಭಯ ನಾಯಕರು, ಡಿಕೆಗೆ ಒಲಿಯಲಿದೆಯಾ ಅದೃಷ್ಟ?
ಇನ್ನೆಷ್ಟು ದಿನ ಇರ್ತೀವಿ ಅಂತ ಗೊತ್ತಿಲ್ಲ. ಇನ್ನೆಷ್ಟು ದಿನ ಇರ್ತೀವಿ ಅಂತ ಗೊತ್ತಿಲ್ಲ. ವಿಶ್ವಾಸ ಇದೆ. ವಿಶ್ವಾಸ ಇಲ್ಲದೆ ಚೀಫ್ ಮಿನಿಸ್ಟರ್ ಹೆಂಗೆ?
ಒಂದು ಮಾತು ಕೊಟ್ರೆ ಆ ಮಾತನ್ನ
ರಾಜ್ಯ Congress ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಅವಧಿ ಆದಾಗಿನಿಂದಲೂ ಕೊಟ್ಟ ಮಾತಿನಂತೆ ನಡೆಯಬೇಕು ಎಂಬ ಘೋಷಣೆ ಎಲ್ಲ ನಾಯಕರ ಬಾಯಲ್ಲಿ ಕೇಳಿಬರುತ್ತಿದೆ. ಸರ್ಕಾರ ರಚನೆ ಮಾಡುವಾಗಲೇ ಸಿಎಂ ಸ್ಥಾನವು 2.5 ವರ್ಷ ಕಳೆದ ಬಳಿಕ ಬಿಟ್ಟುಕೊಡಬೇಕು ಎಂದು CM Siddaramaiah ಹಾಗೂ DCM DK Shivakumar ನಡುವೆ ಮಾತುಕತೆಯಾಗಿತ್ತು ಎಂಬುದು ರಾಜಕೀಯ ವಲಯದಲ್ಲಿ ಕೇಳಿಬಂದಿತ್ತು. ಆದರೆ 2.5 ವರ್ಷ ಮುಗಿಸಿದ್ರೂ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಸ್ಥಾನ ಬಿಟ್ಟುಕೊಡಲಿಲ್ಲ. ಈ ವೇಳೆ ಡಿಕೆಶಿ ಸೇರಿದಂತೆ ಅವರ ಬಣದವರು ಕೊಟ್ಟ ಮಾತಿನಂತೆ ನಡೆಯಬೇಕು ಎಂದು ಜ್ಞಾಪಿಸತೊಡಗಿದ್ರು.
High command's decision. ಜನರ ಆಶೀರ್ವಾದ ಇರಬೇಕು ರಾಜಕಾರಣದಲ್ಲಿ ಇರಬೇಕಾದ್ರೆ. ಜನರ ಆಶೀರ್ವಾದದಿಂದ ಇಲ್ಲಿವರೆಗೆ ಬಂದಿದ್ದೀನಿ. ಇನ್ನೆಷ್ಟು ದಿನ ಇರ್ತೀವಿ ಅಂತ ಗೊತ್ತಿಲ್ಲ. ಇನ್ನೆಷ್ಟು ದಿನ ಇರ್ತೀವಿ ಅಂತ ಗೊತ್ತಿಲ್ಲ. ಇನ್ನೆಷ್ಟು ದಿನ ಇರ್ತೀವಿ ಅಂತ ಗೊತ್ತಿಲ್ಲ. ಇಲ್ಲಿವರೆಗೆ ಬಂದಿದ್ದೀವಿ. ಮುಂದೆನೂ ಕೂಡ ಮುಂದುವರಿತಕ್ಕಂಥ ಕೆಲಸ ಮಾಡ್ತೀವಿ. ಜನರ ಆಶೀರ್ವಾದ ಇರೋವರೆಗೆ ರಾಜಕೀಯ.
ಇದೀಗ CM Siddaramaiah ದೀರ್ಘಾವಧಿ ಸಿಎಂ ಎಂಬ ದಾಖಲೆ ನಿರ್ಮಿಸಿದ ಬಳಿಕ ಈ ಕೊಟ್ಟ ಮಾತು ಮತ್ತೆ ಮುನ್ನೆಲೆಗೆ ಬಂದಿದೆ. ಹೌದು, ಕಾರ್ಯಕ್ರಮದ ಭಾಷಣವೊಂದರಲ್ಲಿ ಡಿಸಿಎಂ DK Shivakumar ಮಾತನಾಡುತ್ತಾ, ನಾವು ಕೊಟ್ಟ ಮಾತನ್ನ ಎಂದಿಗೂ ಮರೆಯಬಾರದು, ನುಡಿದಂತೆ ನಡೆಯಬೇಕು, ಆಗ ಮಾತ್ರ ನಾಯಕರು ಎಂದು ಅನಿಸಿಕೊಳ್ಳಲು ಸಾಧ್ಯ. ನಾವು ರಾಜಕಾರಣದಲ್ಲಿ ಎಷ್ಟು ದಿನ ಇರ್ತೀವಿ ಅನ್ನೋದು ಮುಖ್ಯ ಅಲ್ಲ, ಇದ್ದಂತ ಸಮಯದಲ್ಲಿ ಹೇಗೆ ನುಡಿದಂತೆ ನಡೆದುಕೊಳ್ತೀವಿ, ಏನು ಸಾಧನೆ ಮಾಡ್ತೀವಿ ಅನ್ನೋದು ಮುಖ್ಯ ಎಂದಿದ್ದಾರೆ.
ನಾನು ಹಿಂದೆ ಹೇಳಿದ್ದೇನೆ, word power is world power ಅಂತ. ಒಂದು ಮಾತು ಕೊಟ್ರೆ ಆ ಮಾತನ್ನ ಉಳಿಸ್ಕೊಳ್ಬೇಕು, ನುಡಿದಂತೆ ನಡಿಬೇಕು. ಆಗ ಮಾತ್ರ ನಾಯಕರು ಅನ್ಸ್ಕೊಳ್ಳಿಕ್ಕೆ ಸಾಧ್ಯ. ನಾವು ರಾಜಕಾರಣದಲ್ಲಿ ನಾವು ಯಾರು ಎಷ್ಟು ದಿನ ಇರ್ತೀವಿ ಅನ್ನೋದು ಮುಖ್ಯ ಅಲ್ಲ. ಇದ್ದಂತ ಸಂದರ್ಭದಲ್ಲಿ ನಾವು ಯಾವ ರೀತಿ ನಮ್ಮ ಮಾತನ್ನ ನಾವು ನಡ್ಕೊಳ್ತೀವಿ, ಏನ್ ಸಾಧನೆ ಮಾಡ್ತೀವಿ, ಇದು ಬಹಳ ಮುಖ್ಯ.
ಇನ್ನು ದೀರ್ಘಾವಧಿ ಸಿಎಂ ದಾಖಲೆ ನಿರ್ಮಿಸಿದ CM Siddaramaiah ಅವರು ಮಾಧ್ಯಮದವರೊಂದಿಗೆ ಮಾತನಾಡುವಾಗ, ಇನ್ನೆಷ್ಟು ದಿನ ಇರ್ತೀನಿ ಅಂತ ಗೊತ್ತಿಲ್ಲ, ಜನರ ಆಶೀರ್ವಾದ ಇರೋವರೆಗೂ ರಾಜಕೀಯದಲ್ಲಿ ಇರ್ತೀನಿ ಎಂದಿದ್ದಾರೆ. ಇಷ್ಟು ದಿನಗಳ ಕಾಲ ನಾನೇ 5 ವರ್ಷ ಸಿಎಂ ಎನ್ನುತ್ತಿದ್ದ ಸಿದ್ದು ಇದೀಗ ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ ಎನ್ನುತ್ತಿರುವುದನ್ನ ನೋಡಿದ್ರೆ ಶೀಘ್ರದಲ್ಲೇ ಪದತ್ಯಾಗ ಮಾಡುವ ಮುನ್ಸೂಚನೆ ಕೊಟ್ರ ಎಂಬ ಪ್ರಶ್ನೆ ಮೂಡುತ್ತದೆ.
High command's decision. ಜನರ ಆಶೀರ್ವಾದ ಇರಬೇಕು ರಾಜಕಾರಣದಲ್ಲಿ ಇರಬೇಕಾದ್ರೆ. ಜನರ ಆಶೀರ್ವಾದದಿಂದ ಇಲ್ಲಿವರೆಗೆ ಬಂದಿದ್ದೀನಿ. ಇನ್ನೆಷ್ಟು ದಿನ ಇರ್ತೀವಿ ಅಂತ ಗೊತ್ತಿಲ್ಲ. ಇನ್ನೆಷ್ಟು ದಿನ ಇರ್ತೀವಿ ಅಂತ ಗೊತ್ತಿಲ್ಲ. ಇನ್ನೆಷ್ಟು ದಿನ ಇರ್ತೀವಿ ಅಂತ ಗೊತ್ತಿಲ್ಲ. ಇಲ್ಲಿವರೆಗೆ ಬಂದಿದ್ದೀವಿ. ಮುಂದೆನೂ ಕೂಡ ಮುಂದುವರಿತಕ್ಕಂಥ ಕೆಲಸ ಮಾಡ್ತೀವಿ. ಜನರ ಆಶೀರ್ವಾದ ಇರೋವರೆಗೆ ರಾಜಕೀಯದಲ್ಲಿ ಇರ್ತೀವಿ.
Jayanta Basavaraj, Janashakti news, Bengaluru.